ಎಲ್ಲರಿಗೂ ನಮಸ್ಕಾರ. Welcome to our YouTube channel. ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ಕಂಪ್ಯೂಟರ್ ಸಾಕ್ಷರತೆ ಅಥವಾ ಕಂಪ್ಯೂಟರ್ ಲಿಟ್ರೇಚರ್ ಬಗೆಗಿನ MCQ question and ಆನ್ಸರ್ಸನ್ನು ನೋಡೋಣ. ಈ video village accountant, PDO, PC, PSI, SDA, FDA ಹಾಗೂ ಇನ್ನಿತರ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾಗಿದೆ. ಬನ್ನಿ, ಫಸ್ಟ್ ಕ್ವಶನ್ ನೋಡೋಣ. ಕಂಪ್ಯೂಟರ್ನಲ್ಲಿರುವ ಮದರ್ ಬೋರ್ಡ್ನ ಕಾರ್ಯವೇನು? ಮದರ್ ಬೋರ್ಡ್ನ ಕಾರ್ಯ CPU ಅನ್ನು ಇತರ ಘಟಕಗಳಿಗೆ ಸಂಪರ್ಕಿಸಲು ಬಳಸ್ತೀವಿ ಮದರ್ ಬೋರ್ಡ್ನ. ನೆಕ್ಸ್ಟ್ ಕ್ವಶನ್, ಇನ್ಪುಟ್ ಸಾಧನ ಎಂಬ ಪದವನ್ನು ವಿವರಿಸಿ. ಇನ್ಪುಟ್ ಯೂನಿಟನ್ನು ಡಿಫೈನ್ ಮಾಡಿ ಅಂತ ಕೇಳಿದ್ದಾರೆ. ಇಲ್ಲಿ ಪಠ್ಯ ಮತ್ತು ಗ್ರಾಫಿಕ್ಸನ್ನು ಪ್ರದರ್ಶಿಸುವ ಔಟ್ಪುಟ್ ಸಾಧನ ಅಲ್ಲ. ನೆಕ್ಸ್ಟು, ಶಾಶ್ವತವಾಗಿ ಡೇಟಾವನ್ನು ಸಂಗ್ರಹಿಸುವ ಸಾಧನ ಅಲ್ಲ. ಯಾಕಂದರೆ ಡಾಟಾವನ್ನು ಸಂಗ್ರಹಿಸೋದು ಮೆಮೊರಿ ಯೂನಿಟ್ ಅಂತ ಕರಿತೀವಿ. ಮೆಮೊರಿ ಯೂನಿಟಲ್ಲಿ ರೋಮು, ರ್ಯಾಮ್ ಅಂತ ಬರುತ್ತೆ. ಅದರಲ್ಲಿ ರೋಮನ್ನು ನಾವು ಶಾಶ್ವತವಾಗಿ ಡೇಟಾವನ್ನು ಸಂಗ್ರಹಿಸುವ ಸಾಧನ ಅಂತ ಕರಿತೀವಿ. ಕಂಪ್ಯೂಟರ್ಗೆ ಡಾಟಾವನ್ನು ಇನ್ಪುಟ್ ಮಾಡಲು ಬಳಕೆದಾರರನ್ನು ಅನುಮತಿಸುವ ಸಾಧನ ಹೌದು. ಇನ್ಪುಟ್ ಸಾಧನ ಅಂದರೆ ಕಂಪ್ಯೂಟರ್ಗೆ ಡಾಟಾವನ್ನು ಇನ್ಪುಟ್ ಮಾಡಲು ಬಳಕೆದಾರರನ್ನು ಅನುಮತಿಸುವ ಸಾಧನವಾಗಿದೆ. ಅಂದರೆ ಕಂಪ್ಯೂಟರ್ಗೆ ಬೇಕಾಗಿರುವಂತಹ ಮಾಹಿತಿಗಳನ್ನು ನೀಡುವಂಥದ್ದು ಇನ್ಪುಟ್ ಯೂನಿಟ್. ನೆಕ್ಸ್ಟ್ ಕ್ವಶನ್, ಮೂರನೇ ತಲೆಮಾರಿನ ಕಂಪ್ಯೂಟರ್ಗಳು. ಮೂರನೇ ತಲೆಮಾರಿನ ಕಂಪ್ಯೂಟರ್ಗಳಲ್ಲಿ ಯಾವ ಸಾಧನಗಳನ್ನ ಬಳಕೆ ಮಾಡಿದ್ದಾರೆ ಅಥವಾ ಅಳವಡಿಸಿದ್ದಾರೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ 5 ತಲೆಮಾರು ಅಥವಾ 5 ಪೀಳಿಗೆಗಳು ಅಥವಾ ಜನ್ರೇಷನ್ ಕಂಪ್ಯೂಟರ್ಗಳು ಬರ್ತವೆ. ಅದರಲ್ಲಿ ಎಲ್ಲ ಪೀಳಿಗೆಯಲ್ಲೂ ಒಂದೊಂದು ಸಾಧನಗಳನ್ನ ಬಳಕೆ ಮಾಡಿದ್ದಾರೆ. ಅದರಲ್ಲಿ ಬಯೋಚಿಪ್ಸ್ ಬರಲ್ಲ. ಇಲ್ಲಿ ಟ್ರಾನ್ಸಿಸ್ಟರ್ಗಳು ಅಂತ ಬಂದರೆ ಎರಡನೇ ತಲೆಮಾರು ಅಥವಾ ಎರಡನೇ ಪೀಳಿಗೆಯ ಕಂಪ್ಯೂಟರ್ಗಳಾಗಿವೆ. ಇಂಟಿಗ್ರೇಟೆಡ್ ಸರ್ಕ್ಯೂಟ್ಸ್ ಅಂತ ಬಂದರೆ IC ಅಂತ ಕರಿತೀವಿ. ಇದನ್ನು ಕೂಡ ಮೂರನೇ ತಲೆಮಾರು ಅಥವಾ ಮೂರನೇ ಪೀಳಿಗೆಯ ಕಂಪ್ಯೂಟರ್ಗಳಲ್ಲಿ ಬಳಕೆಯಾಗಿದೆ. ನಿರ್ವಾತ ಕೊಳವೆಗಳು ಅಂತ ಬಂದರೆ ವಾಕ್ಯೂಮ್ ಟ್ಯೂಬ್ ಅಂತ ಕರಿತೀವಿ. ಈ ವಾಕ್ಯೂಮ್ ಟ್ಯೂಬ್ ಅನ್ನೋದನ್ನು ಮೊದಲನೇ ಪೀಳಿಗೆ ಅಥವಾ ಮೊದಲನೇ ತಲೆಮಾರಿನ ಕಂಪ್ಯೂಟರ್ಗಳಲ್ಲಿ ಬಳಕೆಯಾಗಿದೆ. ಡಿಸ್ಕ್ರೀಟ್ ಘಟಕಗಳು ಇಲ್ಲ. ಹಾಗಾದರೆ ಮೂರನೇ ತಲೆಮಾರಿನ ಕಂಪ್ಯೂಟರ್ಗಳು ಇಂಟಿಗ್ರೇಟೆಡ್ ಸರ್ಕ್ಯೂಟ್ಗಳನ್ನ ಅಳವಡಿಸಿದ್ದಾರೆ. ನೆಕ್ಸ್ಟ್ ಕ್ವಶನ್, ಕೃತಕ ಬುದ್ಧಿಮತ್ತೆಗೆ ಒಂದು ಉದಾಹರಣೆಯಾಗಿದೆ. ಕೃತಕ ಬುದ್ಧಿಮತ್ತೆಗೆ ಈ ಕೆಳಗಿನವುಗಳಲ್ಲಿ ಯಾವುದಾದರೂ ಒಂದು ಉದಾಹರಣೆಯಾಗಿದೆ. ಮೊದಲೇ ಹೇಳ್ದಾಗೆ 5 ತಲೆಮಾರುಗಳು ಬರ್ತವೆ. 5 ತಲೆಮಾರುಗಳಲ್ಲೂ ಒಂದೊಂದು ಸಾಧನಗಳನ್ನ ಅಳವಡಿಕೆ ಮಾಡಿಕೊಂಡು ಅಭಿವೃದ್ಧಿಪಡಿಸ್ತಾ ಬಂದಿದ್ದಾರೆ. ಇಲ್ಲಿ 4ನೇ ಮತ್ತು 5ನೇ ತಲೆಮಾರಿನ ಕಂಪ್ಯೂಟರ್ಗಳು ಪ್ರಸ್ತುತವಾಗಿ ಚಾಲ್ತಿಯಲ್ಲಿವೆ. ಇಲ್ಲಿ ಮೊದಲನೇ ತಲೆಮಾರಿನ ಕಂಪ್ಯೂಟರ್ಗಳಲ್ಲಿ ವಾಕ್ಯೂಮ್ ಟ್ಯೂಬನ್ನು ಅಂದರೆ ನಿರ್ವಾತ ಕೊಳವೆಗಳನ್ನ ಅಳವಡಿಸಿದ್ದಾರೆ. ಎರಡನೇ ತಲೆಮಾರಿನ ಕಂಪ್ಯೂಟರ್ಗಳಲ್ಲಿ ಟ್ರಾನ್ಸಿಸ್ಟರ್ಗಳನ್ನು ಬಳಕೆ ಮಾಡಿದ್ದಾರೆ. ಮೂರನೇ ತಲೆಮಾರಿನ ಕಂಪ್ಯೂಟರ್ಗಳಲ್ಲಿ ಮೊದಲೇ ನೋಡಿದಾಗೆ IC ಅಂದರೆ ಇಂಟಿಗ್ರೇಟೆಡ್ ಸರ್ಕ್ಯೂಟ್ಸ್, ಅಂದರೆ ಕನ್ನಡದಲ್ಲಿ ಅನುಕೂಲಿತ ಚಿಪ್ಸ್ಗಳು ಅಂತಲೂ ಕರಿತೀವಿ. ನೆಕ್ಸ್ಟು ನಾಲ್ಕನೇ ತಲೆಮಾರಿನ ಕಂಪ್ಯೂಟರ್ ಅಂತ ಬಂದರೆ ಮೈಕ್ರೋ ಪ್ರೊಸೆಸರ್ಗಳನ್ನ ಅಳವಡಿಕೆ ಮಾಡಿದ್ದಾರೆ. ಐದನೇ ತಲೆಮಾರಿನ ಕಂಪ್ಯೂಟರ್ ಅಂತ ಬಂದರೆ AI, artificial intelligence ಅಂದರೆ ಕೃತಕ ಬುದ್ಧಿಮತ್ತೆ ಅಳವಡಿಸಿದ್ದಾರೆ. ಹಾಗಾದರೆ ಐದನೇ ತಲೆಮಾರಿನ ಕಂಪ್ಯೂಟರ್ಗಳು ಕೃತಕ ಬುದ್ಧಿಮತ್ತೆಗೆ ಉದಾಹರಣೆಯಾಗಿದೆ. ನೆಕ್ಸ್ಟ್ ಕ್ವಶನ್, ಭಾರತದ ಮೊದಲ ಕಂಪ್ಯೂಟರ್. ಇಲ್ಲಿ ನೋಡಿ, ಮೊದಲ ಕಂಪ್ಯೂಟರ್ ಅಂತ, ಭಾರತದ ಮೊದಲ ಕಂಪ್ಯೂಟರ್ ಅಂತ ಬಂದರೆ ನೀವೆಲ್ಲರೂ ಆಲ್ಮೋಸ್ಟ್ ಪರಮ್ ಅಂತ ಹಾಕ್ಬಿಡ್ತೀರ, ತಪ್ಪು. ಯಾಕಂದರೆ ಭಾರತದ ಮೊದಲ ಸೂಪರ್ ಕಂಪ್ಯೂಟರ್ ಪರಮ್ 8000. ಇಲ್ಲಿ ಭಾರತದ ಮೊದಲ ಕಂಪ್ಯೂಟರ್ ಅಂತ ಬಂದರೆ ಸಿದ್ಧಾರ್ಥ. ನೆಕ್ಸ್ಟ್ ಕ್ವಶನ್, ಕಂಪ್ಯೂಟರ್ನ ಮೂಲ ವಾಸ್ತುಶಿಲ್ಪವನ್ನು ಅಭಿವೃದ್ಧಿಪಡಿಸಿದವರು ಯಾರು? ಕಂಪ್ಯೂಟರ್ನ ಮೂಲ ವಾಸ್ತುಶಿಲ್ಪವನ್ನು ಅಭಿವೃದ್ಧಿಪಡಿಸಿದವರು John von Neumann. John von Neumann. Next question, ಆರಂಭಿಕ ಲೆಕ್ಕಾಚಾರದ ಸಾಧನ ಡ್ಯಾಶ್. ಆರಂಭಿಕ ಲೆಕ್ಕಾಚಾರದ ಸಾಧನ ಅಂದರೆ ಅಬಾಕಸ್. ಅಬಾಕಸ್ ಅಂದರೆ ಕಂಪ್ಯೂಟರ್ನ ಮೂಲ ಅಂತಲೇ ಕರಿತೀವಿ. ಸೊ ಆರಂಭಿಕ ಲೆಕ್ಕಾಚಾರದ ಸಾಧನ ಅಬಾಕಸ್. ಅಬಾಕಸ್ ಡ್ಯಾಶ್ ನಿರ್ವಹಿಸಬಹುದು. ಅಬಾಕಸ್ ಅನ್ನೋದು ಸಂಕಲನನ ನಿರ್ವಹಿಸುತ್ತೆ, ವ್ಯವಕಲನ ಕೂಡ ಒಳಗೊಂಡಿದೆ, ಗುಣಾಕಾರನ ಒಳಗೊಂಡಿಲ್ಲ. ಹಾಗಾದರೆ ಆಪ್ಷನ್ ಡಿ ಎ ಮತ್ತು ಬಿ ಎರಡನ್ನೂ ಕೂಡ ಅಬಾಕಸ್ ನಿರ್ವಹಿಸುತ್ತೆ. ಅಂದರೆ ಅಡಿಷನ್ ಆ್ಯಂಡ್ ಸಬ್ಸ್ಟ್ರಾಕ್ಷನ್ ಎರಡನ್ನೂ ಕೂಡ ಒಳಗೊಂಡಿದೆ ಅಬಾಕಸ್, ಸಂಕಲನ ಮತ್ತು ವ್ಯವಕಲನ. ನೆಕ್ಸ್ಟ್ ಕ್ವಶನ್, ಕಂಪ್ಯೂಟರ್ನ ಪಿತಾಮಹ ಯಾರು? ಕಂಪ್ಯೂಟರ್ನ ಪಿತಾಮಹ Charles Babbage. Charles Babbage.
Next question, computer ಎಂಬ ಪದವು ಈ ಕೆಳಗಿನ ಯಾವ ಭಾಷೆಯಿಂದ ಬಂದಿದೆ? ಕಂಪ್ಯೂಟರ್ ಅನ್ನೋ ಪದ ಗ್ರೀಕ್ ಭಾಷೆಯ ಕಂಪ್ಯೂಟ್ ಪದದಿಂದ ಬಂದಿದೆ. ಕಂಪ್ಯೂಟ್ ಅಂತ ಅಂದರೆ ಕ್ಯಾಲ್ಕುಲೇಟ್ ಅಂತ ಅರ್ಥ. ಕ್ಯಾಲ್ಕುಲೇಟ್ ಅಂತ ಅರ್ಥ. ಹಾಗಾದರೆ ಕಂಪ್ಯೂಟರ್ ಎಂಬ ಪದವು ಗ್ರೀಕ್ ಭಾಷೆಯಿಂದ ಬಂದಿದೆ. ಇನ್ಪುಟ್, ಔಟ್ಪುಟ್ ಮತ್ತು ಸಂಸ್ಕರಣಾ ಸಾಧನಗಳನ್ನು ಒಟ್ಟುಗೂಡಿಸಿದರೆ ಡ್ಯಾಶ್ ಅನ್ನು ಪ್ರತಿನಿಧಿಸುತ್ತದೆ.
ಇನ್ಪುಟ್ ಅಂದರೆ ಇನ್ಪುಟ್ ಯೂನಿಟ್, ಔಟ್ಪುಟ್ ಯೂನಿಟ್, ಹಾಗೆ ಸಂಸ್ಕರಣಾ ಸಾಧನ ಅಂದರೆ ಪ್ರೊಸೆಸಿಂಗ್ ಯೂನಿಟ್. ಈ ಮೂರನ್ನು ಒಳಗೊಂಡಿರೋದು ಕಂಪ್ಯೂಟರ್ ವ್ಯವಸ್ಥೆ ಅಂದರೆ computer system. So option D computer ವ್ಯವಸ್ಥೆ ಅನ್ನೋದು ಕರೆಕ್ಟ್ ಆನ್ಸರ್. ನೆಕ್ಸ್ಟ್ ಕ್ವಶನ್, ಕೆಳಗಿನವುಗಳಲ್ಲಿ ಕಂಪ್ಯೂಟರ್ನ ನಾಲ್ಕು ಪ್ರಮುಖ ಕಾರ್ಯಗಳ ಸರಿಯಾದ ಕ್ರಮ ಯಾವುದು? ನಾಲ್ಕು ಪ್ರಮುಖ ಕಾರ್ಯಗಳನ್ನ ಕೊಟ್ಟಿದ್ದಾರೆ, ಅದು ಇನ್ ಆರ್ಡರಲ್ಲಿ ಕೊಟ್ಟಿದ್ದಾರೆ, ಒಂದನ್ನು ಮಾತ್ರ ಆರ್ಡರಾಗಿ ಕೊಟ್ಟಿದ್ದಾರೆ. ನಾವು ಅದರಲ್ಲಿ ಸರಿಯಾದ ಕ್ರಮದಲ್ಲಿ ಯಾವುದಿದೆ ಆ ಆಪ್ಷನನ್ನು ಚೂಸ್ ಮಾಡಬೇಕಾಗಿದೆ. ಫಸ್ಟು ಇನ್ಪುಟ್ಟಲ್ಲಿ ಮಾಹಿತಿಗಳನ್ನು ಸಂಗ್ರಹಿಸುತ್ತೆ, ಅದಾದಮೇಲೆ ಪ್ರೋಸೆಸಿಂಗ್ ಮಾಡುತ್ತೆ, ಅದಾದಮೇಲೆ ಔಟ್ಪುಟ್ ಮಾಡುತ್ತೆ, ಔಟ್ಪುಟ್ ಕೊಡುತ್ತೆ, ಅದಾದಮೇಲೆ ಸಂಗ್ರಹಣೆಯನ್ನು ಮಾಡುತ್ತೆ. ಹಾಗಾದರೆ ಆಪ್ಷನ್ ಡಿ ಇನ್ಪುಟ್, ಪ್ರಕ್ರಿಯೆ, ಔಟ್ಪುಟ್, ಸಂಗ್ರಹಣೆ is the right answer. Next question, ಡೇಟಾವನ್ನು ಸಂಗ್ರಹಿಸಿ ಅದನ್ನು ಮಾಹಿತಿಯನ್ನಾಗಿ ಪರಿವರ್ತಿಸುವುದನ್ನು ಏನೆಂದು ಕರೆಯಲಾಗುತ್ತದೆ? ಸಂಸ್ಕರಣೆ, ಕಂಪೈಲಿಂಗ್, ಆಮದು ಮಾಡಿಕೊಳ್ಳುವುದು, ರಫ್ತು. ಕರೆಕ್ಟ್ ಆನ್ಸರ್ ಡೇಟಾವನ್ನು ಸಂಗ್ರಹಿಸಿ ಅದನ್ನು ಮಾಹಿತಿಯನ್ನಾಗಿ ಪರಿವರ್ತಿಸುವುದು ಸಂಸ್ಕರಣೆ. ಆಪ್ಷನ್ ಎ ಸಂಸ್ಕರಣೆ. ನೆಕ್ಸ್ಟ್ ಕ್ವಶನ್, ಕಂಪ್ಯೂಟರ್ ಯಾವುದನ್ನು ಕಾರ್ಯನಿರ್ವಹಿಸಲು ಸಾಧ್ಯವಿಲ್ಲ ಅಂತ ಕೇಳಿದರೆ, ಕಂಪ್ಯೂಟರ್ ಔಟ್ಪುಟ್ಟು ಕೊಡುತ್ತೆ, ಚಿಂತನೆಯನ್ನು ಮಾಡಲ್ಲ, ಸಂಸ್ಕರಣೆ ಅಂದರೆ ಪ್ರೋಸೆಸಿಂಗನ್ನು ಮಾಡುತ್ತೆ. ಹಾಗಾದರೆ ರೈಟ್ ಆನ್ಸರ್ ಚಿಂತನೆ. ನೆಕ್ಸ್ಟ್ ಕ್ವಶನ್, ಯಾವುದು ಸಂಸ್ಕರಿಸಿದ ವಸ್ತುಗಳ ಸಂಗ್ರಹವಾಗಿದೆ? ಡೇಟಾ ಅನ್ನೋದು ಸಂಸ್ಕರಿಸಿದ ವಸ್ತುಗಳ ಸಂಗ್ರಹವಾಗಿದೆ. Right answer. Next question, ಭಾರತದಲ್ಲಿ ಅಭಿವೃದ್ಧಿಪಡಿಸಿದ ಮೊದಲ ಸೂಪರ್ ಕಂಪ್ಯೂಟರ್. ಆವಾಗಲೇ ಹೇಳ್ದಂಗೆ ನಾನು ಪರಂ 8000 ಅನ್ನೋದನ್ನು ಚೂಸ್ ಮಾಡಬೇಕು, ಅಥವಾ ಪರಂ ಮಾತ್ರ ಕೊಟ್ಟಿದ್ರೆ ಪರಮನ್ನು ಚೂಸ್ ಮಾಡಿ, ಅಥವಾ ಪರಂ 8000 ಅಥವಾ ಪರಂ 9000, ಪರಂ 8600, ಪರಂ 10,000 ಈ ಥರ ಎಲ್ಲ ಕೊಟ್ಟಿರ್ತಾರೆ, ಪರಂ ಪದ್ಮ ಈ ಥರ ಎಲ್ಲ ಕೊಟ್ಟಿರ್ತಾರೆ. ಅದರಲ್ಲಿ ನಾವು ಪರಂ 8000ನ ಆಯ್ಕೆ ಮಾಡಬೇಕಾಗುತ್ತೆ. ಬರೀ ಪರಂ ಅಂತ ಈ ಥರ ಆಪ್ಷನ್ ಕೊಟ್ಟಿದ್ರೆ ಪರಮನ್ನು ಚೂಸ್ ಮಾಡಿ. ಈ ಪರಂ 8000ನ್ನು ಅಭಿವೃದ್ಧಿಪಡಿಸಿದ ವರ್ಷ ಯಾವುದು ಅಂದರೆ 1991ರಲ್ಲಿ ಅಭಿವೃದ್ಧಿಪಡಿಸ್ತಾರೆ. ಪರಂ ಅಂದರೆ ಸಂಸ್ಕೃತದಲ್ಲಿ ಸುಪ್ರೀಂ ಅಂತ ಅರ್ಥ ಬರುತ್ತೆ, ಸಂಸ್ಕೃತದಲ್ಲಿ ಸುಪ್ರೀಂ ಅಂತ ಕರೀತಾರೆ. ಹಾಗೆ ಭಾರತದ ಸೂಪರ್ ಕಂಪ್ಯೂಟರ್ ಪಿತಾಮಹ ಅಂತ ವಿಜಯ್ ಪಿ ಭಟ್ಕರ್ ಅವ್ರನ್ನ ಕರೀತಾರೆ. Param is the right answer. Next question, seismograph ಒಂದು ಡ್ಯಾಶ್ಗೆ ಉದಾಹರಣೆಯಾಗಿದೆ. ಸಿಸ್ಮೋಗ್ರಾಫ್ ಒಂದು ಅನಾಲಾಗ್ ಕಂಪ್ಯೂಟರ್ಗೆ ಉದಾಹರಣೆಯಾಗಿದೆ.
ನೆಕ್ಸ್ಟ್ ಕ್ವಶನ್, ಕೆಳಗಿನವುಗಳಲ್ಲಿ ಯಾವುದು ಸರ್ಚ್ ಇಂಜಿನ್ ಅಲ್ಲ? ಸರ್ಚ್ ಇಂಜಿನ್ ಅಲ್ಲ ಅಂತ ಕೇಳಿದರೆ ಬಿಂಗು ಆಪ್ಷನಲ್ಲಿ ಬಿಂಗು, ಆಸ್ಕು, ಯಾಹೂ ಈ ಮೂರು ಕೂಡ ಸರ್ಚ್ ಇಂಜಿನ್ ಆಗಿದೆ. ಆದರೆ ಸಫಾರಿ ಅನ್ನೋದು ಇಂಟರ್ನೆಟ್ ಬ್ರೌಸರ್ ಆಗಿದೆ. ಸಫಾರಿ ಅನ್ನೋದು ಇಂಟರ್ನೆಟ್ ಬ್ರೌಸರ್. ಇಂಟರ್ನೆಟ್ ಬ್ರೌಸರ್ಸ್ಗೆ Mozilla Firefox, Internet Explorer, Google Chrome, Apple Safari, Chromium, Microsoft Edge ಇವೆಲ್ಲ ಉದಾಹರಣೆಯಾಗಿದೆ. ಹಾಗೆ ಸರ್ಚ್ ಇಂಜಿನ್ಸ್ ಅಂತ ಬಂದರೆ Google search, Bing, Yahoo, DuckDuckGo, Baidu, AltaVista, Hotbot, Yippee ಇವೆಲ್ಲ ಇಂಜಿನ್ಗಳಾಗಿವೆ. ಸಫಾರಿ ಸರ್ಚ್ ಇಂಜಿನ್ ಅಲ್ಲ. ಕ್ವಶನ್, MS ವರ್ಡ್ನಲ್ಲಿ ಹೊಸ ಖಾಲಿ ಡಾಕ್ಯುಮೆಂಟ್ ತೆರೆಯಲು ಕೆಳಗಿನವುಗಳಲ್ಲಿ ಯಾವುದು ಶಾರ್ಟ್ಕಟ್ ಕೀ ಆಗಿದೆ? ಇಲ್ಲಿ ಶಾರ್ಟ್ಕಟ್ ಕೀ ಯಾವುದು ಅಂತ ಕೇಳಿದರೆ Ctrl+B ಬರಲ್ಲ, ಯಾಕಂದರೆ ಇದು ಆಯ್ಕೆ ಮಾಡಿದ ಟೆಕ್ಸ್ಟನ್ನು ಬೋಲ್ಡ್ ಮಾಡಲು ಬಳಸ್ತೀವಿ. Ctrl+N ಅಂತ ಬಂದರೆ ನ್ಯೂ ಡಾಕ್ಯುಮೆಂಟನ್ನು ತೆರೆಯಲು ಬಳಸ್ತೀವಿ. Ctrl+D ಅಂತ ಬಂದರೆ ಫಾಂಟ್ ಡೈಲಾಗ್ ಬಾಕ್ಸನ್ನು ಓಪನ್ ಮಾಡೋಕ್ಕೆ ಬಳಸ್ತೀವಿ. Ctrl+M ಅಂತ ಬಂದರೆ ಎಡತುದಿಯನ್ನು ಸೆಲೆಕ್ಟ್ ಮಾಡೋಕ್ಕೆ ಅಥವಾ ಲೆಫ್ಟ್ ಇಂಡೆಂಟ್ ಅಂತ ಕರಿತೀವಿ. So right answer Ctrl+N. New shortcut ಕೀಗಳು ಬರ್ತವೆ, A to Z shortcut ಕೀಗಳಿದ್ದಾವೆ. ಅದನ್ನು ಒಂದು ವಿಡಿಯೋ ಮಾಡಿ ಹಾಕ್ತೀನಿ, ಅಪ್ಲೋಡ್ ಮಾಡಿ ಹಾಕ್ತೀನಿ, ನೋಡ್ಬೋದು ನೆಕ್ಸ್ಟ್ ಬರೋ ಅಂತಹ ವೀಡಿಯೋಗಳಲ್ಲಿ. ನೆಕ್ಸ್ಟ್ ಲಾಸ್ಟ್ ಕ್ವಶನ್, ರೋಮ್ ವಿಸ್ತೃತ ರೂಪ. Read on memory, read only memory, random only memory, random memory. ಇದರಲ್ಲಿ ರೋಮ್ ಅಂತ ಬಂದರೆ option B read only memory. Memory ಯೂನಿಟಲ್ಲಿ Rome ಮತ್ತು ರ್ಯಾಮ್ ಅಂತ ಬರುತ್ತೆ. ರೋಮ್ ಅಂದರೆ ರೀಡ್ ಓನ್ಲಿ ಮೆಮೊರಿ, ರ್ಯಾಮ್ ಅಂದರೆ ರ್ಯಾಂಡಮ್ ಆಕ್ಸೆಸ್ ಮೆಮೊರಿ.